ಎಸ್, ನಮ್ಮ ಜೊತೆಗೆ ಹೋರಾಟಗಾರ ಹೋರಾಟಗಾರ ಮತ್ತು ಹಿರಿಯ ಪತ್ರಕರ್ತರಾಗಿರುವಂಥ ಪದ್ಮನಾಭ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ.
ನಾವು ಕರ್ನಾಟಕದ ಅಥವಾ ನಮ್ಮ ಈ ಮಲೆನಾಡಿನ ಪ್ರದೇಶದ naxal ಚಟುವಟಿಕೆಗಳನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಎಂತಹ ಒಂದು ಕರಾಳ ದಿನಗಳನ್ನು ಹಿಂದಿನ ಸಮಯದಲ್ಲಿ ಎದುರಿಸಿದ್ವಿ ಅಂತ ಒಂದನೇ ವಿಚಾರ ಬರುತ್ತೆ ಸರ್. ಎರಡನೇ ವಿಚಾರ, ಈ ಸಂದರ್ಭದಲ್ಲೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾಲಮಾನದಲ್ಲಿದ್ದೇವೆ ನಾವು, ದೇಶ ಮುಂದು ಅಭಿವೃದ್ಧಿ ಹೊಂದ್ತಾ ಇದೆ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲೂ ಕೂಡ ನಕ್ಸಲರು ಮತ್ತೆ ಆಕ್ಟಿವ್ ಆಗಿದ್ದಾರೆ ಅನ್ನುವಂಥದ್ದನ್ನು ಕೇಳಿದ್ರೇ ಒಂದು ರೀತಿಯ ಭಯ ಬೀಳುತ್ತೆ ಸರ್.
ಹ್ಮ್
ಅದು ಕೂಡ ದೇಶದ ಒಳಗಿರುವಂತಹ ಉಗ್ರಗಾಮಿಗಳು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹ್ಮ್ ಹ್ಮ್ ಹಲೋ
ಎಸ್, ಈ ಎನ್ಕೌ ಎನ್ಕೌಂಟರ್ನ ಬಗ್ಗೆ ಏನು ಹೇಳ್ತೀರಾ ಸರ್ ತಾವು?
ಸರ್, ಇದು ಎನ್ಕೌಂಟರ್ ಅನ್ನೋದಕ್ಕಿಂತನೂ ಇದೊಂದು ಕೊಲೆ ತರ ಇದೆ ಇದು ನೋಡ್ಲಿಕ್ಕೆ. ಎನ್ಕೌಂಟರ್ ಆದ್ರೆ ಸಾಮಾನ್ಯವಾಗಿ ಮೀಡಿಯಾದವರಿಗೆ ಆ ಪ್ರದೇಶವನ್ನ ಆ ಪ್ರದೇಶದಲ್ಲೇ ಬಾಡಿನ ತೋರಿಸ್ಬೇಕು, ತೋರಿಸ್ಲಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಆ ಮೊನ್ನೆ ಅವರು ಸಂಜೆ ಅದನ್ನು ಸುದ್ದಿ ಹಬ್ಸಿದ್ದಾರೆ. ನಿನ್ನ ಇವತ್ತು ಬೆಳಗಿನವರೆಗೂ ಕೂಡ ಅವರು ಯಾವುದೇ ಮಾಹಿತಿಗಳನ್ನ, ನಿಖರವಾದ ಮಾಹಿತಿ ಕೊಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈ ತರದ ಒಂದು ಇದನ್ನ ಮಾಡಿದ್ದಾರೆ. ಮತ್ತೆ ಇದು ಕೊಲೆ ಅನ್ನೋದು, ಇದು ಎನ್ಕೌಂಟರ್ ಮಾಡ್ಲಿಕ್ಕೆ ಕೂಡ ಇವರಿಗೆ ಏನು ಅಗತ್ಯ ಇರಲಿಲ್ಲ ಇವತ್ತು ಎನ್ಕೌಂಟರ್ ಮಾಡುವಂಥದ್ದು. ಈಗ ಇಲ್ಲಿ ಯಾವುದೇ ಸಕ್ರಿಯವಾದಂತಹ naxal ಚಟುವಟಿಕೆ ಇರಲಿಲ್ಲ ಈ ಭಾಗದಲ್ಲಿ.
ಹ್ಮ್ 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 ಹ್ಮ್
ಈಗ ಅವರು ಒಂದು ಹದಿಮೂರು ವರ್ಷದ ನಂತರ ಈ ಭಾಗದಲ್ಲಿ ಕಾಣಿಸ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಕಳೆದ ಒಂದು ವಾರದಿಂದ ಬಂದಿದೆ ಅಷ್ಟೇ ನಮಗೆ.
ಹ್ಮ್ ಹ್ಮ್
ಇಲ್ಲಿ ಯಾವುದೇ ಆಕ್ಟಿವಿಟಿ ಅವ್ರ ಕಡೆಯಿಂದ ನಡೆದಿಲ್ಲ.
ಹ್ಮ್ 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 ಅಲ್ಲ, ಈಗ
ಅವ್ರು ಯಾವ ಬ್ಯಾನರ್ ಕಟ್ಟಿಲ್ಲ, ಯಾರಿಗೂ ಹೋಗಿ ಬೆದರಿಕೆ ಹಾಕಿಲ್ಲ.
ಆದರೆ ಈ ಕಾಡಂಚಿನಲ್ಲಿ ವಾಸಿಸ್ತಾ ಇರುವ ಜನರ ಜೊತೆಗೆ ನಿರಂತರವಾಗಿ ಸಂಪರ್ಕದಲ್ಲಿದ್ದರು, ಅದ್ರ ಜೊತೆಗೆ ಕಸ್ತೂರಿ ರಂಗನ್ ವರದಿ ಏನು ಜಾರಿಯಾಗುತ್ತೆ ಅದರ ಬಗ್ಗೆ ಕೂಡ ಸಭೆಗಳನ್ನು ನಡೆಸ್ತಾ ಇದ್ರು ಅನ್ನುವಂಥದ್ದು ಕೂಡ ಇದೆ.
ಹ್ಮ್ ಹೌದು ಹೌದು, ಇರ್ಬೋದು.
ಹ್ಮ್ ಹ್ಮ್
ಆ ಕಾರಣಕ್ಕೆ ಎನ್ಕೌಂಟರ್ ಮಾಡೋದು ನ್ಯಾಯನಾ? ಕಸ್ತೂರಿ ರಂಗನ್ ಬಗ್ಗೆ ಸಭೆಯನ್ನ ಎಲ್ಲರೂ ಮಾಡ್ತಿದ್ದಾರೆ, ಈ ಜನರು ಪೇಟೆಯಲ್ಲಿ ಕೂಡ ಮಾಡ್ತಿದ್ದಾರೆ, ಎಲ್ಲ ಕಡೆನೂ ಮಾಡ್ತಿದ್ದಾರೆ, ಹಳ್ಳಿಲಿ ಜನರನ್ನ ಅವ್ರು ಜಾಗೃತಿ ಮಾಡಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ಕಾರಣಕ್ಕೆ ಎನ್ಕೌಂಟರ್ ಮಾಡೋದು ನ್ಯಾಯ ಅಂತ ಯಾರಾದ್ರೂ ಒಪ್ಕೊಳ್ತಾರೆ ಈ ಸಮಾಜದಲ್ಲಿ? ಹ್ಮ್ ಅವರನ್ನ ಪ್ರಜಾತಾಂತ್ರಿಕವಾಗಿ ಕಾನೂನುಬದ್ಧವಾಗಿ ಅವರನ್ನ ಅರೆಸ್ಟ್ ಮಾಡಿ ಕಾನೂನಿಗೆ ಒಪ್ಪಿಸ್ಬೇಕಾಗಿತ್ತು.
ಅಲ್ಲ, ಈಗ ಬಂದರ ಈಗ ಹಾಂ ಅಲ್ಲ, ಖಂಡಿತ ಅದೇ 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 ಕೆಲಸಕ್ಕೆ ಪೊಲೀಸ್ನವರು ಮುಂದಾಗಿದ್ರು ಸರ್, ಅದೇ ಅದೇ ಕೆಲಸಕ್ಕೆ ಮುಂದಾಗಿದ್ರು ಅನ್ನುವಂಥ ಮಾಹಿತಿ ಇದೆ.
ಅದನ್ನು ಅದನ್ನು ಬಿಟ್ಟು ಅವರು ಈ ರೀತಿಯ ಒಂದು ಹಾ
ಆದರೆ ಯಾವಾಗ ನಕ್ಸಲರಿಂದ ಗುಂಡೇಟು ಆರಂಭವಾಯಿತು ಆ ಸಂದರ್ಭದಲ್ಲಿ ಇವರು ಕೂಡ ಗುಂಡನ್ನು ಹಾರಿಸಿದ್ದಾರೆ, ಅವರ ಪ್ರಾಣ ರಕ್ಷಣೆ ಮಾಡಬೇಕಲ್ಲ. ಈಗ ಪೊಲೀಸರು ಸತ್ರ ಯಾರು ಅದಕ್ಕೆ ಹೊಣೆ ಸರ್?
ಸರ್, ನೀವು
ಎಲ್ಲಾದ್ರೂ ಪೊಲೀಸರ ಮೇಲೆ ಗುಂಡೇಟನ್ನು ಹಾಕಿದ್ರೆ ಅದಕ್ಕೆ ಹೊಣೆ ಯಾರು?
ನೀವು ನೀವು ಮೀಡಿಯಾದವರ ಪೊಲೀಸ್ ಏಜೆಂಟ್ರ ನೀವು?
ನಾವು ಖಂಡಿತವಾಗ್ಲೂ ಮಾಧ್ಯಮದವರು ಸರ್, ನಾವು ಸರ್ಕಾರದ ಪರ ಖಂಡ ಖಂಡಿತ ಖಂಡಿತ ಹಾಂ
ಅದೇ ಮಾಧ್ಯಮದ ತರ ಮಾತಾಡಿ ನೀವು. ನಾವು ಹೇಳ್ತಿರೋದು ಈಗ ಅವ್ರಿಗೆ ಗುಂಡು ಹಾಯಿಸಿ ಹಾರಿಸ್ತಾ ಇದ್ರು ಅಂತ ಯಾರು ನೋಡಿದವ್ರು ಯಾರು ಸರ್ ಅಲ್ಲಿ? ಇವ್ರು ಹೇಳಿದ್ದಷ್ಟೇ ತಾನೆ, ಯಾರಿಗೆ ಗುಂಡು ತಾಗಿದೆ ಇವ್ರ ಕಡೆಯಲ್ಲಿ?
ಸರ್, ಪೊಲೀಸ್ನವರು ಹೇಳ್ತಾ ಇದ್ದಾರಲ್ಲ ಸರ್, ಪೊಲೀಸ್ನವರೆಲ್ಲ
ಅರೆ ಹೇಳ್ತಿದ್ದಾರೆ, ಇವ್ರಿಗೆ ಯಾರಿಗಾದ್ರೂ ಗುಂಡು ತಾಗಿದ್ದು ಗುರುತನ್ನ ಪ್ರೊಡ್ಯೂಸ್ ಮಾಡಿದಾರ? ಆ ಸ್ಪಾಟ್ ಅನ್ನ ಇವಾಗ ಯಾರಿಗಾದ್ರೂ ಮೀಡಿಯಾದವ್ರಿಗೆ ತೋರಿಸಿದ್ರ ಅವರು ಗುಂಡು ಎದುರು ಬದರ ಎನ್ಕೌಂಟರ್ ಆಗಿದೆ ಅನ್ನೋದಕ್ಕೆ? ಆ ಥರದ್ದು ಯಾವ ಕುರುಹುನೇ ಇಲ್ಲ ಇಲ್ಲಿ.
ಅದರ ಬಗ್ಗೆ ಅದರ ಬಗ್ಗೆ.
ನೀವು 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 ಮೀಡಿಯಾದವರಾಗಿ ಪ್ರಾಮಾಣಿಕವಾಗಿ ತನಿಖೆ ಅದನ್ನು ಸ್ಪಷ್ಟತೆಯಿಂದ ಮಾತಾಡಬೇಕು.
ಅದರ
ಅದು ಬಿಟ್ಟು ಈ ತರ ಮಾತಾಡಿದ್ರೆ ಅದು ಸರಿಯಾಗಿರೋದಿಲ್ಲ. ಅವ್ರಿಗೆ ಗುಂಡು ಹಾರಿಸ್ತಾ ಇದ್ರು, ಇವ್ರು ಸತ್ತು ಹೋಗ್ತಿದ್ರು ಅಲ್ಲ ಅಂದ್ರೆ ಎಲ್ಲಿ ಯಾರಿಗಾದ್ರೂ ಗುಂಡು ತಾಗಿದ್ಯಾ?
ಸರ್, ಈಗ naxal ಚಟುವಟಿಕೆ ಅನ್ನೋದು ದೇಶ ಸರ್ naxal ಸರ್ ನಾನು ನನಗೊಂದು ಸ್ಪಷ್ಟೀಕರಣ ಕೊಡಿ.
ಅಥವಾ ಇಲ್ಲಿ ಗುಂಡು ಬೇರೆ ಮರ ಗಿಡಕ್ಕೆ ಕಲ್ಲಿಗೆ ಏನಾದ್ರೂ ಗುಂಡು ತಾಗಿದ್ದು ಗುರುತುಗಳಿದಾವ ಅಲ್ಲಿ?
naxal ಚಟುವಟಿಕೆ ಅನ್ನೋದು ರಾಜ್ಯ ವಿರೋಧಿ, ದೇಶ ವಿರೋಧಿ ಚಟುವಟಿಕೆನ, ಸರಿ ಚಟುವಟಿಕೆನ ಹೇಳಿ
ಹಾ ಸರ್, ಅದರಲ್ಲಿ ಸ್ಪಷ್ಟವಾಗಿ ಎರಡು ಅಭಿಪ್ರಾಯಗಳಿದೆ.
ಹ್ಮ್
ಈ ಭಾಗದಲ್ಲಿ ಇದು ಭಾರತ ದೇಶದಲ್ಲಿ ವರ್ಗ ಇದೆ, ವರ್ಗ ಸಮಾಜ ಇದೆ. ವರ್ಗದ ಸಮಾಜ ಇದ್ದಾಗ ವರ್ಗ ಹೋರಾಟ ಇರುತ್ತೆ. ಹಾಗಾಗಿ naxal ಹೋರಾಟದಲ್ಲಿ ಆಯುಧ ಹೋರಾಟದ ಬಗ್ಗೆ ಎರಡು ಅಭಿಪ್ರಾಯ ಸ್ಪಷ್ಟವಾದ ಈ ದೇಶದಲ್ಲಿದೆ. ಕೆಲವರು ಸರಿ ಅಂತ ಒಪ್ಕೊಂಡವರಿದ್ದಾರೆ, ಅದನ್ನು ತಪ್ಪು ಅಂತ ಒಪ್ಕೊಂಡವರಿದ್ದಾರೆ.
ಹ್ಮ್
ಹಾಗಾಗಿ ಎರಡು ದಾರಿ ಚರ್ಚೆ ನಡೀತಿರುವಂತ ಸಂದರ್ಭದಲ್ಲಿ ನಾವು ಅದನ್ನ ಭಯೋತ್ಪಾದಕರು ಆ ಥರ ಅಂತ ಏನು ಆ ಥರ ಇವಾಗಲೇ ನಾವು ಇದನ್ನು ಇದು ಮಾಡ್ಬೇಕಾಗಿಲ್ಲ. ಅದು ಯಾಕಂತಂದ್ರೆ ಅವ್ರು ಎತ್ತಿರೋ ಬೇಡಿಕೆ ಏನು ಅಂತ ನಾನು ನಾವು ಅರ್ಥ ಮಾಡ್ಕೊಳ್ಬೇಕು ಫಸ್ಟ್. ಅವ್ರು ಎತ್ತಿರೋ ಬೇಡಿಕೆ ಒಂದು, ಮೊದಲನೇದಾಗಿ ಅವರು ಅಲ್ಲಿ ಆದಿವಾಸಿಗಳು ಮತ್ತೆ ರೈತರು ಅಲ್ಲಿ ಅವರನ್ನು ಯಾರನ್ನು ಒಕ್ಕಲೆಬ್ಬಿಸ್ತಾರೋ ಆ ಯೋಜನೆಯನ್ನ ಅರಣ್ಯ ಇಲಾಖೆ ದೌರ್ಜನ್ಯ ಕೊನೆಗೊಳಿಸಿ, ಕಸ್ತೂರಿ ರಂಗನ್ ವರದಿ ಇಲ್ಲಿನ ಮಲ್ಲಿ ಪರಿಸರಕ್ಕೆ ಮಾರಕವಾಗಿದೆ, ಇದನ್ನು ರದ್ದು ಮಾಡಿ, ಉಳುವವನಿಗೆ ಭೂಮಿ ಕೊಡಿ, ನ್ಯಾಯ ದುಡಿಯುವವರಿಗೆ ನ್ಯಾಯವಾದ ಉದ್ಯೋಗ ಕೊಡಿ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಿ, ಉಳುವ ಎಲ್ಲ ಏನು ಹಳ್ಳಿಗಳಲ್ಲಿ ಕೂಲಿ ಮಾಡ್ತಾರೋ ಅವರಿಗೆ ನ್ಯಾಯವಾದ ಸಂಬಳ ಕೊಡಿ, ಈ ತರದ ಬೇಡಿಕೆ ಇಟ್ಟಿದ್ದಾರೆ.
ಸರ್ ಅದಕ್ಕೆ ಆಯ್ತು ಆಯ್ತು ಸರ್, ನೀವೀಗ ವರ್ಗ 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 ಇದೆ, ಬೇರೆ ಇದೆ, ಅದು ಇದೆ ಅಂತ ಹೇಳ್ತಾ ಇದ್ದೀರಿ. ಈ ಕಾಡಿನಲ್ಲಿ ಕುಳಿತು ಸರ್, ಕಾಡಿನಲ್ಲಿ ಕುಳಿತು ಯಾವ ಹೋರಾಟನೂ ಬೆಂಬಲ, ಇಲ್ಲಿ ಹೋರಾಟ ಮಾಡಲಿಕ್ಕೆ ಸಮಾಜ ಇದೆ, ಸಮಾಜದಲ್ಲಿ ಬಂದು ಹೋರಾಟ ಮಾಡ್ಬೋದಲ್ಲ ಸರ್.
ಈ ಬೇಡಿಕೆಗಳನ್ನ ಈಡೇರಿಸಿದ್ರೆ
ಈಗ ನಾವೀಗ ಈ ನಕ್ಸಲೇಟು ಆ ಹೋರಾಟ ಅದ್ರ ಅದರ ಬಗ್ಗೆ ನಾವು ಚರ್ಚೆ ಖಂಡಿತವಾಗ್ಲೂ ಅದರ ಬಗ್ಗೆ ನಾವು ಚರ್ಚೆ ಮಾಡಲಿಕ್ಕಿಲ್ಲ ಸರ್.
ಸರ್ ಹೋರಾಟ ಮಾಡ್ತಿದೀವಲ್ಲ ಸರ್, ಸಮಾಜದಲ್ಲಿ ನೀವು ಮಾಡ್ತಿದ್ದೀರಾ ಅಲ್ಲ ಸರ್? ಹ್ಮ್ ಹ್ಮ್
ಮತ್ತೊಬ್ಬ ಸರ್, ಈಗ ಈ ವ್ಯಕ್ತಿ, ಈಗ vikram gowda ಅನ್ನುವಂಥ ವ್ಯಕ್ತಿ ಬರೀ ಕರ್ನಾಟಕಕ್ಕೆ ಮಾತ್ರ ಮೋಸ್ಟ್ ವಾಂಟೆಡ್ ಅಲ್ಲ ಸರ್, ಕೇರಳದಲ್ಲೂ ಮೋಸ್ಟ್ ವಾಂಟೆಡ್, ತಮಿಳುನಾಡಿನಲ್ಲೂ ಮೋಸ್ಟ್ ವಾಂಟೆಡ್ ಅಲ್ವಾ?
ಹ್ಮ್ ಇರ್ಬೋದು.
ಮತ್ತೆ ನೀವು ಹೇಳಿದ್ರೆ ಒಂದು ಕಡೆ ಹೇಳ್ತೀರಿ ಪೊಲೀಸರಿಗೆ ಯಾವುದೇ ಗುಂಡೇಟಾಗಲಿಲ್ಲ ಅಥವಾ ಏನು ಸಮಸ್ಯೆಗಳಾಗಲಿಲ್ಲ, ನಿಮ್ಗೆ ಹೇಗೆ ಗೊತ್ತು ಸರ್ ಅದರ ಅದರ ಬಗ್ಗೆ ಏನಿದೆ ಮಾಹಿತಿ ನಿಮಗೆ? ಆಂತರಿಕ ಮಾಹಿತಿ ಯಾವುದಿಲ್ಲದ ನಾವು ಸಹ ಮಾತಾಡಬಾರ್ದು.
ಅಲ್ಲಿ ಯಾರು ಮಾಹಿತಿ ನೀವು ಮೀಡಿಯಾದವ್ರು ಕೊಟ್ಟಿದ್ದ ಮಾಹಿತಿಯೇ ನಾವು ತೋರಿಸಿದ್ದು ಸರ್.
ನೀವು ಖಂಡಿತವಾಗ್ಲೂ ನಾವು ಅದೇ ಹೇಳ್ತಾ ಇದೀವಿ, ಪೊಲೀಸ್ ಕೂಡ ಅದನ್ನೇ ಮಾಹಿತಿ ಹೇಳ್ತಾ ಇದ್ದಾರೆ.
ಮೀಡಿಯಾದವರು ಕೊಟ್ಟ ಮಾಹಿತಿಯಿಂದನೇ ಮಾತಾಡ್ತಿರೋದು.
ಹಾಂ
ನಿನ್ನೆಯಿಂದ ಮೀಡಿಯಾದವರು ನನಗೊಂದು ನೂರು ಜನ ಫೋನ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ಅವರೆಲ್ಲರೂ ಕೂಡ ಏನಂತಂದ್ರೆ ಯಾರು ಕೂಡ ಅಲ್ಲಿ ನನಗೆ ನೋಡೋದು ನಮ್ಗೆ ಹೋಗಕ್ ಬಿಡ್ತಿಲ್ಲ ಸ್ಪಾಟ್ಗೆ, ಅಲ್ಲಿ ನಮಗೆ ಜಾಗನ ತೋರಿಸ್ತಿಲ್ಲ, ಬಾಡಿ ತೋರಿಸ್ತಾ ಇಲ್ಲ, ಏನು ತೋರಿಸ್ತಿಲ್ಲ ಅಂತೇಳಿ ನೂರು ಜನ ನನಗೆ ಫೋನ್ ಮಾಡಿ ಮಾತಾಡ ಮಾತಾಡಿದ್ದಾರೆ.
ಹ್ಞೂ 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 ಹ್ಞೂ
ನನ್ನ ಹತ್ರ ಕೇಳ್ತಾರೆ, ನಮ್ಗೆ ಗೊತ್ತಿರುತ್ತಾ, ನಾವು ಅಲ್ಲಿಲ್ಲ. ಆದರೆ ಇವ್ರು ಹೇಳಿದ ರಿಪೋರ್ಟ್ನ ಆಧರಿಸಿ ನಾನು ಮಾತಾಡ್ತಾ ಇದ್ದೀನಿ. ಆದರೆ ಮೋಸ್ಟ್ ವಾಂಟೆಡ್ ಅನ್ನುವಂಥ ಇದಿದೆಯಲ್ಲ ನೀವು ಹೇಳಿದ್ರಲ್ಲ, ಯಾವ ಕಾರಣಕ್ಕೆ ವಾಂಟೆಡ್?
ಹ್ಞೂ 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 ಹ್ಞೂ
ಯಾವ ಕಾರಣಕ್ಕೆ ಸರ್? ಇಲ್ಲಿ ಜನರನ್ನು ಒಕ್ಲೆಬ್ಬಿಸಿ ಅಂತ ಹೇಳಿದ್ದಕ್ಕೆ ವಾಂಟೆಡ್ಡಾ? ಅವ್ರು ಯಾರ್ದಾದ್ರು ಏನಾದರೂ ದರೋಡೆ ಮಾಡಿದಾರಾ? ಯಾರನ್ನು ಇದು ಮಾಡಿದಾರಾ? ಈ ದೇಶಕ್ಕೆ ಏನು ಕಂಟಕವಾಗಿದ್ದಾರಾ ಅವರು? ಹಾಂ,
ನೋಡಿ ಸರ್, naxal ಚಟುವಟಿಕೆಗಳಲ್ಲಿ ಭಾಗಿಯಾಗಿ ಅದರ ಜೊತೆಗೆ ಕೇರಳದ ಮತ್ತು ತಮಿಳುನಾಡಿನ ಹಲವಾರು ಕುಕೃತ್ಯಗಳನ್ನು ಮಾಡಿಕೊಂಡು ಬಂದಂತಹ ವ್ಯಕ್ತಿ ಆಗಿರೋದ್ರಿಂದನೇ ಈತ ಮೋಸ್ಟ್ ವಾಂಟೆಡ್ ಆಗಿರೋದು ಸರ್.
ಏನು ಸರ್ ಮಾತಾಡಿ ಸರ್. ಸರ್, ಅದರಲ್ಲಿ ಅಭಿಪ್ರಾಯಗಳು ಭಿನ್ನ ಅಭಿಪ್ರಾಯಗಳಿದೆ. ಆ ಚಟುವಟಿಕೆಗಳಲ್ಲಿ ಭಾಗಿಯಾದವರು
ನಾವು ಹಣೆ ಪಟ್ಟಿ ಕಟ್ಟಿರೋ ಯಾಕೆ ಸರ್ ಐದು ಲಕ್ಷ ಕರ್ನಾಟಕ ಸರ್ಕಾರ ಅವರು ತಲೆ ಅವ್ರ ತಲೆ ಮೇಲೆ ಘೋಷಿಸ್ತದೆ?
ಸರ್ ಅದರಲ್ಲಿ
ಯಾಕೆ ಘೋಷಿಸ್ತದೆ? ಮೋಸ್ಟ್ ವಾಂಟೆಡ್ ಆಗಿರೋದ್ರಿಂದನೇ ಘೋಷಿಸೋದಲ್ವಾ? ನಾವು ಹೇಳಿರೋದಾ?
ಸರ್
ನಾವೇನು ಘೋಷಿಸಿಲ್ಲ ಸರ್, ಸರ್ಕಾರ ಘೋಷಿಸಿರೋದು.
ಅದೇ ಸರ್ಕಾರನೇ ಇವಾಗ ಇದನ್ನು ಘೋಷಿಸಿದ್ದಾಗಲೂ ಕೂಡ ಈ ದೇಶದಲ್ಲಿ ಕಾನೂನಿದೆ. ಈ ಕಾನೂನಿಗೆ ಅವರನ್ನು ಹಿಡಿದು ಒಪ್ಪಿಸೋ ಬದಲು ಈ ಎನ್ಕೌಂಟರ್ ಅನ್ನುವಂಥದ್ದು ಏನು ಗೊತ್ತಾ, ಅತ್ಯಂತ ಅಪ್ರಜಾತಾಂತ್ರಿಕವಾದಂಥ ನಡೆ ಸರ್ ಪ್ರಭುತ್ವದ್ದು.
ಹ್ಮ್ ಹ್ಮ್
ಎನ್ಕೌಂಟರ್ ಮಾಡುವಂಥದ್ದು ಅಪ್ರಜಾತಾಂತ್ರಿಕವಾದಂಥ ನಡೆ. ಯಾರನ್ನೇ ಯಾವುದೇ ಎಂಥ ದೊಡ್ಡ ಆರೋಪಿ ಆದ್ರೂ ಕೂಡ, ಎಂಥ ದೊಡ್ಡ ಅಪರಾಧಿ ಆದ್ರೂ ಕೂಡ ಅವರನ್ನು ಎನ್ಕೌಂಟರ್ ಮಾಡಬಾರ್ದು ಅನ್ನೋದೇ ನಮ್ಮ ಸಂವಿಧಾನಬದ್ಧ ವಿಚಾರ ಇರುವಂಥದ್ದು, ಸಂವಿಧಾನದಲ್ಲಿ ಕೂಡ ಹೇಳುವಂಥದ್ದು. ಎನ್ಕೌಂಟರ್ ಮಾಡ್ಲಿಕ್ಕೆ ಯಾರ ಅಧಿಕಾರ ಕೊಟ್ಟಿದ್ದವರಿಗೆ?
ಅಲ್ಲ ಸರ್, ಈಗ ಅಲ್ಲ ನೀವೀಗ ಹೋರಾಟದ ಬಗ್ಗೆ ಹೇಳ್ತೀರಿ,
ಎನ್ಕೌಂಟರ್ ಆಗಿಲ್ಲ ಸರ್ ಅಲ್ಲಿ, ಮುಖಾಮುಖಿ ಅಲ್ಲ ಅದು, ಒನ್ ಸೈಡೆಡ್ ಅದು, ಹತ್ಯೆ ಅದು.
ಓಕೆ. ಅಲ್ಲ, ಈಗ ಈಗ ನೀವು ಇನ್ನೊಂದು ವಿಚಾರ ಹೇಳಿದ್ರೆ ಹೋರಾಟ ಹೋರಾಟವನ್ನು ನೀವು ಹೇಳ್ತಾ ಇದ್ರಿ, ನೀವು ಹತ್ಯೆ ನೀವು ಹೇಳ್ತಾ ಇದ್ರಿ ಹತ್ಯೆ ಅಂತ ಹೇಳ್ತಾ ಇದ್ರಿ, ಅದರ ಜೊತೆಗೆ ಎನ್ಕೌಂಟರ್ ಆಗಿಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ರಿ.
ಹೌದು,
ನಿಮ್ಮ ಹತ್ರ ಏನಿದೆ ಸರ್ ಈಗ ಪ್ರೂಫ್ ಏನಿದೆ? ಪುರಾವೆ ಬೇಕಲ್ಲ ಸರ್.
ನಿನ್ನೆಯಿಂದ ಮೀಡಿಯಾವರು ಸಾದರಪಡಿಸಿದಂಥ ಎಲ್ಲ ಪ್ರೂಫ್ ಅನ್ನು ಆಧರಿಸಿ ಅದನ್ನು ನಾವು ಮಾತಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಿನ್ನೆಯಿಂದ ನಿಮ್ಮ ಮೀಡಿಯಾಗಳು ಹೊರಗೊಂಡು ಎಲ್ಲ ಪ್ರಿಂಟ್ ಮೀಡಿಯಾಗಳು ಎಲ್ಲರೂ ಕೂಡ ಹೇಳಿರುವಂಥದ್ದು.
ನಮ್ಮ ಮೀಡಿಯಾಗಳಿಲ್ಲ ಸರ್, ನಮ್ಮ u plus tv ನಮ್ಮ u plus tv ಯಾರು ನಿಮ್ಗೆ ಹೇಳಿಲ್ಲ.
ಸರ್, ಒಂದು ಮಾತಾಡೋದು ಕೇಳ್ಕೊಳ್ಳಿ.
ನಾವು ನೋಡಿ ಸರ್, ಮಾಧ್ಯಮಗಳ ನಿಲುವು ಅಲ್ಲ ನಮಗೆ ನಮಗೆ ಬೇಕಾಗಿ ನಮ್ಮ ನಿಲುವು ಏನಿದೆ, ನಮ್ಮ ಮಾಧ್ಯಮದ ನಿಲುವು ಏನಿದೆ ಅಂತ ಹೇಳಿದ್ರೆ ಇದೊಂದು ಎನ್ಕೌಂಟರ್ ಸರ್.
ಹಾ
ನಾವು ಸರ್ಕಾರದ ಜೊತೆಗೆ ಪೊಲೀಸ್ ಜೊತೆಗೆ ನಿಲ್ಲಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಯಾಕೆಂತ ಹೇಳಿದ್ರೆ ಕಾಡಿನಲ್ಲಿ ಕೂತು ಹೋರಾಟ ಮಾಡೋದಲ್ಲ, ಗುಂಡು ಹಿಡ್ಕೊಂಡು ಕೂ ಹೋರಾಟ ಮಾಡೋದಲ್ಲ ಸರ್, ಬೀದಿಯಲ್ಲಿ ಬಂದು ನ್ಯಾಯಯುತವಾಗಿ ಹೋರಾಟ ಮಾಡಿದರೆ ಅದಕ್ಕೆ ಖಂಡಿತವಾಗ್ಲೂ ನ್ಯಾಯ ಸಿಗುತ್ತೆ.
ಸರ್, ಅದು ನಿಮ್ಮ ಅಭಿಪ್ರಾಯ, ಅದು ನಿಮ್ಮ ಅಭಿಪ್ರಾಯ
ನ್ಯಾಯ ಸಿಗುವ ರೀತಿಯಲ್ಲಿ ಹೋರಾಟವನ್ನು ಮಾಡಬೇಕು, ಪ್ರತಿಭಟನೆಯನ್ನು ಮಾಡಬೇಕು.
ಇಲ್ಲ, ಅದು ನಿಮ್ಮ ಅಭಿಪ್ರಾಯ. ನ್ಯಾಯ ಸಿಕ್ಕದೇ ಇರೋದ್ರಿಂದನೇ ಅವರು ಆ ದಾರಿ ಹಿಡಿದಿದ್ದಾರೆ.
ಈಗ ಬೇಕಾದಷ್ಟಿದೆ ನೋಡಿ, ಶರಣಾಗತಿಗೆ ಪೊ ಸರ್ಕಾರವೇ ಒಂದು ಪ್ಯಾಕೇಜ್ಗಳನ್ನು ಅನುದಾನಗಳನ್ನು ಘೋಷಿಸಿದ ಸಂದರ್ಭದಲ್ಲಿ ಅನೇಕರು ಕೂಡ ಸ ನಕ್ಸಲೇಟ್ಗಳು ಶರಣಾಗಿದ್ದಾರೆ, ಸರ್ಕಾರದ ಮಾತುಗಳನ್ನು ಕೇಳ್ತಾ ಇದ್ದಾರೆ, ಅವರಿಗೆ ಬೇಕಾದಂಥ ಏನು ಏನು ಕೆಲಸ ಆಗಬೇಕು ಅದು ಆಗ್ತಾ ಇದೆ ಅಲ್ವಾ?
ನ್ಯಾಯ
ಇಂಥ ಎಲ್ಲ ಅವಕಾಶಗಳನ್ನು ಕೊಡುವಂಥ ಸಂದರ್ಭದಲ್ಲಿ ಅದನ್ನು ಮಿಸ್ಯೂಸ್ ಮಾಡುವಂಥ ಕೆಲಸವನ್ನು ಇಂತಹ ನಕ್ಸಲೇಟ್ಗಳು ಮಾಡ್ತಾ ಇದ್ದಾರೆ ಸರ್.
ಅದು ಅವರ ಅವರ
ದೇಶ ವಿರೋಧಿಗಳು, ರಾಜ್ಯ ವಿರೋಧಿಗಳು, ಅವರನ್ನು ಅವರ ಬಗ್ಗೆ ನಾವು ಯಾವುದೇ ಒಂದು ಮಾನವೀಯತೆಯನ್ನು ತೋರಿಸಲಿಕ್ಕಿಲ್ಲ, ಅವರ ಬಗ್ಗೆ ಯಾವ ಒಳ್ಳೆ ಅಭಿಪ್ರಾಯನೂ ನಾವು ಹೇಳಲಿಕ್ಕಿಲ್ಲ.
ನೀವು ತಪ್ಪಾಗಿ ಇದು ಮಾಡ್ತಿದ್ದಾರೆ. ಈಗ ಏನ್ ಗೊತ್ತಾ, ಅವ್ರು ಕೊಟ್ಟಿದ್ದನ್ನ ತಗೊಳ್ಬೋದು. ಇಲ್ಲಿ
ಅದು ಬಿಟ್ಟು ನೀವು ಹೇಳ್ತಾ ಇದ್ರಿ ಮೋಸ್ಟ್ ವಾಂಟೆಡ್ ಅಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ರಿ.
ಇಲ್ಲಿ
ಕರ್ನಾಟಕ ಸರ್ಕಾರನೇ ಘೋಷಿಸಿರೋದು ಮೋಸ್ಟ್ ವಾಂಟೆಡ್ ಐದು ಲಕ್ಷ, ಅದಕ್ಕೆ ಅವರ ತಲೆ ಮೇಲೆ ದಂಡವನ್ನು ಘೋಷಿಸಿದ್ದಾರೆ.
ಇಲ್ಲಿ ಕೇಳಿ, ನಾನು ಹೇಳ್ತಿದ್ದೀನಿ ಈಗ. ಇಲ್ಲಿ ಸರ್, ಇಲ್ಲಿ ಇಲ್ಲಿ ಕೇಳಿ ಒಂದು ನಿಮಿಷ. ಅವರಿಗೆ ಇತ್ತೀಚೆಗೆ ಅದಕ್ಕೆ ಪುನರ್ವಸತಿಗಾಗಿ ಶರಣಾರ್ಥಿಗಾಗಿ ಇರುವಂತ ರಾಜ್ಯ ಸಮಿತಿ ಇದೆ.
ಹ್ಮ್
ಆ ರಾಜ್ಯ ಸಮಿತಿಯಿಂದ ಇತ್ತೀಚೆಗೆ ಅವರು ಇವರಿಗೆಲ್ಲ ಆಫರ್ ಮಾಡಿದ್ದಾರೆ, ಅವರಿಗೆ ಲೆಟರ್ಗಳನ್ನು ಕಳಿಸಿದ್ದಾರೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಯಾವ್ದು ಕಟ್ಟು ತಲುಪಿದೆಯಾ ತಲುಪಿದೆಯಾ ಅನ್ನೋದ್ರ ಬಗ್ಗೆ ಯಾವ ನಿಖರ ಮಾಹಿತಿ ಇಲ್ಲ. ಅವ್ರು ಬಂದಿರ್ಬೋದು, ಆ ಕಾರಣಕ್ಕೆ ಈ ಭಾಗಕ್ಕೆ ಬಂದಿರ್ಬೋದು.
ಹ್ಮ್
ಇಲ್ಲಿ ಬಂದವ್ರು ಯಾವುದೇ ಹಿಂಸೆ ಮಾಡಿಲ್ಲ, ಇಲ್ಲಿ ಯಾವುದೇ ಬೇರೆ ಆಕ್ಟಿವಿಟಿ ಮಾಡಿಲ್ಲ, ಜನರ ಹತ್ರ ಹೋಗಿ ಮಾತಾಡಿದಾರೆ ಅಷ್ಟೇ. ಅವ್ರಿಗೆ ಇನ್ನೂ ಅವಕಾಶ ಕೊಟ್ಟಿರ್ಬೇಕಿತ್ತಲ್ಲ. ಅವ್ರು ಮುಖ್ಯವಾಹಿನಿ ಬರ್ತಿದ್ರ ಬರ್ತಿರ್ಲಿಲ್ವಾ, ಶರಣರಾಗ್ತಿರ್ಲ್ವಾ ಆಗ್ತಿರ್ಲಿಲ್ವಾ ಅಂತ ಕಾಯ್ಬೇಕಿತ್ತಲ್ಲ.
ಸರ್, ಇತ್ತೀಚೆಗೆ ಸಿರಿಮನೆ ನಾಗರಾಜ್ ಅವರೆಲ್ಲ ಶರಣಾಗತಿ ಆದರು ಆ ಸಂದರ್ಭದಲ್ಲಿ ಆಗ್ಬೋದಿತ್ತಲ್ಲ ಸರ್ ಇವರಿಗೆ ಇವರಿಗೆ ಸರ್ಕಾರವನ್ನು ಯಾರಾದರೂ ಅದು ನಾಯಕರ ಮೂಲಕ ಇವರಿಗೆ ಅಪ್ರೋಚ್ ಮಾಡ್ಬೋದಿತ್ತಲ್ಲ, ಶರಣಾಗಿಲ್ಲಲ್ಲ ಇವರು.
ಒಂದ್ ವಾರ ಇಲ್ಲಿ ಸುದ್ದಿ ಆಗಿದೆ. ಅದನ್ನ ಅದನ್ನ
ಮತ್ತೆ ಮತ್ತೆ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ ಬಿಟ್ಟರೆ ಯಾವುದೇ ರೀತಿಯ ಶರಣಾಗತಿ ಇವ್ರು ಆಗ್ತಾ ಇಲ್ಲ. ಇವರು ಬಂದು ಜನರ ಜೊತೆಗೆ ಮಾತಾಡಿ ಶರಣಾಗತಿ ಆಗ್ತೀವಿ ಅಂತ ಹೇಳಿದ್ರೆ ಹೇಗಾಗುತ್ತೆ? ಸರ್ಕಾರ ಜೊತೆಗೆ ಮಾತಾಡಬೇಕಲ್ಲ, ಮಾತುಕತೆಗೆ ಅವಕಾಶನ ಕೊಟ್ಟಂಥ ಸಂದರ್ಭದಲ್ಲಿ ಮಾತಾಡಬೇಕಾಗುತ್ತಲ್ಲ ಸರ್.
ಸರ್ಕಾರ ಜೊತೆ ಮಾತಾಡ್ಲಿಕ್ಕೆ ಮಾತಾಡ್ಲಿಕ್ಕೆ ಅವರು ಭೂಗತ ಇದ್ದಾರೆ. ಅವ್ರ ಹತ್ರ ನೇರ ಅವ್ರು ಬಂದು ಮಾತಾಡ್ಲಿಕ್ಕೆ ಆಗಲ್ಲ. ಮಾತಾಡ್ಲಿಕ್ಕೆ ಯಾವುದೋ ಒಂದು ಕೊಂಡಿ ಈಗ ಲಿಂಕ್ ಆಗ್ತಾ ಇತ್ತು. ಆ ತರ ಈ ಒಂದು ಪ್ರಕ್ರಿಯೆಯಲ್ಲಿ ದುಡುಕಿ ಇವರು ಈ ಒಂದು ಕ್ರಮವನ್ನ ಕೈಗೊಂಡಿದ್ದಾರೆ ಅಲ್ವಾ. ಈಗ ಅವ್ರು ಬಂದಿದಾರಲ್ಲ, ಈ ಭಾಗದಲ್ಲಿ ಬಂದಿದ್ದಾರೆ, ಈ ಭಾಗದಲ್ಲಿ ಹದಿನೈದು ವರ್ಷದಿಂದ ಹದಿಮೂರು ವರ್ಷದಿಂದ ಇಲ್ಲ ಇವರು, ಈಗ ಬಂದಿದ್ದಾರೆ. ಅವ್ರು ಈಗಷ್ಟೇ ಲೆಟರ್ ಗಿಟರ್ ಎಲ್ಲ ಕಳಿಸಿದಾರಂತೆ.
ಯಾವುದು ತಲುಪಿದೆಯಾ ತಲುಪಿಲ್ಲೋ ಗೊತ್ತಿಲ್ಲ. ತಲುಪಿ ಒಂದಷ್ಟು ಕಾಲದಲ್ಲಿ ಅವ್ರು ಬಂದು ಈ ಮಾತುಕತೆ ಬರ್ತಾರಾ ಬರಲ್ವಾ, ಏನು ಅವ್ರ ಪ್ರತಿಕ್ರಿಯೆ, ಇವೆಲ್ಲ ಕಾಯ್ಬೇಕಿತ್ತಲ್ಲ. ಕಾಯ್ದೆ ದಿಢೀರ ಈ ತರದೊಂದು ತೀರ್ಮಾನ ಕೈಗೊಳ್ಳೋದಿದೆಯಲ್ಲ, ಏನಾಗುತ್ತೆ ಮುಂದೆ? ಅವ್ರು ಬರ್ಲಿಕ್ಕೆ ಯಾರಿಗಾದ್ರು ಬರುವಂತವ್ರಿಗೆ ಕೂಡ ಬರ್ಲಿಕ್ಕೆ ಇದಾಗುತ್ತಾ, ದಾರಿ ಆಗುತ್ತಾ? ಈಗ ಬಂದವ್ರ ಬದುಕು ಹೆಂಗಿದೆ ಅಂತ ನಿಮ್ಗೆ ಗೊತ್ತಿದ್ಯಾ? ಈಗಾಗ್ಲೇ ಬಂದವರು ಇದಾರಲ್ಲ ಮೊದ್ಲು, ನೀವು ಹೇಳ್ತೀರಲ್ಲ, ನೀವು
ಬಂದವರ ಪರಿಸ್ಥಿತಿ ಸರಿ ಇದೆ ಸರ್. ನೀವು ಜನರನ್ನ ದಾರಿ ತಪ್ಪಿಸುವಂಥ ಕೆಲಸವನ್ನು ಮಾಡಬೇಡಿ. ಯಾಕೆಂತ ಹೇಳಿದ್ರೆ ನಾ ಖಂಡಿತ ಇಲ್ಲ ಸರ್, ಇಲ್ಲ ಇಲ್ಲ ಖಂಡಿತವಾಗ್ಲೂ ನಾವು ಮಾಡ್ತಾನೆ ಇಲ್ಲ.
ನೀವು ಮಾಡಬೇಡಿ, ಫಸ್ಟ್ ನೀವು ಮಾಡಬೇಡಿ. ಜನರನ್ನ ಸಮಾಜವನ್ನ ತಪ್ಪಿಸೋ ದಾರಿನ ನೀವು ಮಾಡಬೇಡಿ.
ನಾವು ಸರಿಯಾದ ದಾರಿಯಲ್ಲಿದ್ದೀವಿ.
ನಿಮ್ ತರದ ಡೋಂಗಿ ಇದನ್ನ ಇಟ್ಕೊಂಡು ನೀವು ಅರ್ಧಂಬರ್ಧಂ ಇದು ಇಟ್ಕೊಂಡು ತಿಳ್ಕೊಂಡು ನೀವು ಈ ತರ ಮಾಡಬೇಡಿ.
ಯಾಕೆಂತ ಹೇಳಿದ್ರೆ ಮಾ ನಾವು ಮಾತ್ ಇಲ್ಲ ಇಲ್ಲ ಖಂಡಿತವಾಗ್ಲಿಲ್ಲ ಸರ್, ಖಂಡಿತವಾಗ್ಲಿಲ್ಲ.
ಸ್ಪಷ್ಟವಾಗಿ ತಿಳ್ಕೊಂಡು ಸ್ಪಷ್ಟವಾಗಿ ಮಾತಾಡಿ.
ನಮಗೆ ನಾವು ದೇಶದ ಪರ ಇದ್ದೀವಿ. ನಾವು ಯಾವಾಗಲೂ ನಮಗೆ ದೇಶನೇ ಫಸ್ಟು, ರಾಜ್ಯ ಫಸ್ಟು. ಅದು ಬಿಟ್ಟು ರಾಜ್ಯದ ವಿರೋಧಿಯಾಗಿ ಯಾರು ಕೆಲಸಗಳನ್ನು ಮಾಡ್ತಾರೆ, ಚಟುವಟಿಕೆಗಳನ್ನು ಮಾಡ್ತೇವೆ, ಅದನ್ನು ನಾವು ಖಂಡಿತವಾಗ್ಲೂ ವಿರೋಧಿಸ್ತೀವಿ ಸರ್.
ಅದು ಎಲ್ಲರಿಗೂ ಹೌದು. ಎಲ್ ಈಗ ನೀವು ಮಾಡ್ತಿರೋದು ರಾಜ್ಯ ವಿರೋಧಿಯೇ, ದೇಶ ವಿರೋಧಿ ಕೆಲಸನೇ ನೀವು ಮಾಡ್ತಿರೋದು. ಯಾಕಂತಂದ್ರೆ ಇಲ್ಲಿ ನ್ಯಾಯ ಜನರಿಗೆ ನ್ಯಾಯವಾದ ಬದುಕು ಕೊಡಿ ಅಂತ ಹೇಳಿದ್ರೆ ಅದು ದೇಶದ ಪರದ ಅಲ್ವಾ? ಅದು ದೇಶ ಅಂದ್ರೆ ಏನು ಸರ್ ನೀವು ಹೇಳ್ತಿರೋದು? ದೇಶ ಅಂದ್ರೆ ಏನ್?
ಸರ್, ಎಲ್ಲ ನ್ಯಾಯಯುತವಾಗಿ ನಡೀತಾ ಇದೆ, ಅದಕ್ಕೋಸ್ಕರನೇ ಸರ್ಕಾರ ಇದೆ, ನಮ್ಮ ಹತ್ರ ಗಣರಾಜ್ಯ ಇದೆ, ಪ್ರಜಾಪ್ರಭುತ್ವದ ರಾಜ್ಯ ಇದು, ದೇಶ ಇದು.
ನೀವು ದೇಶ ಅಂದ್ರೆ ಏನನ್ನ ಹೇಳ್ತೀರಾ? ದೇಶ ಅಂದ್ರೆ ಜನನ ಏನಂತ ಅನ್ಕೊಂಡಿದ್ದೀರಾ ನೀವು?
ಯಾವ ರೀತಿಯ ನ್ಯಾಯ ಅವ್ರಿಗೆ ಬೇಕಾಗಿರುತ್ತೆ ಸರ್?
ಎಲ್ಲ ಗೊತ್ತಿದೆ, ನೀವು ಮಾತಾಡುವಾಗ ನೀವು ಕೇಳಿ.
ಹಾಗಾದ್ರೆ ನೀವು ಯಾವ ರೀತಿಯ ನ್ಯಾಯನ ಅಲ್ಲ, ಓಕೆ, ನಿಮಗೆ ಈಗ ನೀವು ಹೇಳ್ತಾ ಇದ್ರಲ್ಲ, ಯಾವ ರೀತಿಯ ನ್ಯಾಯವನ್ನು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಯಾವ ರೀತಿಯ ನ್ಯಾಯ ನೀವು ಸಿಗಬೇಕು ಅಂತ ಹೇಳ್ತಾ ಇದ್ದೀರಾ ಹಾಗಾದ್ರೆ?
ದೇಶ ಅಂದ್ರೆ ಏನ್ರಿ ನೀವು ಹೇಳ್ತಿರೋದು? ದೇಶ ಅಲ್ಲಲ್ಲ, ದೇಶ ಅಂದ್ರೆ ಏನ್ ಹೇಳ್ತೀರಾ ನೀವು? ನಾನು ಹೇಳ್ತಿರೋದು, ನಾನು ಹೇಳ್ತೀನಿ ಕೇಳಿ. ದೇಶ ಅಂದ್ರೆ ಬರೀ ಮಣ್ಣಲ್ಲ, ದೇಶ ಅಂದ್ರೆ ಬರೀ ಗಡಿಯಲ್ಲ, ದೇಶ ಅಂದ್ರೆ ಬರೀ ಮ್ಯಾಪ್ ಅಲ್ಲ. ದೇಶ ಅಂದ್ರೆ ಈ ಗಡಿ ಒಳಗಡೆ, ಈ ಮ್ಯಾಪ್ನ ಕೆಳಗಡೆ ಇಲ್ಲಿ ಬದುಕ್ತಿರುವಂತ ಜನ, ಈ ದೇಶಕ್ಕಾಗಿ ದುಡಿಯುವಂತ ಜನ, ಈ ಜನರ ಬದುಕು ಹೇಗಿದೆ ಇವತ್ತು? ನೀವು ಎಲ್ಲೋ ಕೂತ್ಕೊಂಡು ನಿಮ್ಗೆ ಕಣ್ಣಿಗೆ ಕಾಣುವ ನಾಲ್ಕು ಜನರ ಬದುಕನ್ನು ಮಾತ್ರ ನೋಡಬೇಡಿ. ಈ ಸಮಾಜದಲ್ಲಿ ಇನ್ನೂ ವ್ಯಾಪಕವಾದಂತ ಆ ಪ್ರದೇಶ ಇದೆ, ಹಳ್ಳಿಗಳಿದಾವೆ, ಹಳ್ಳಿಗಾಡಿಗಳಿದೆ, ಆದಿವಾಸಿಗಳಿದ್ದಾರೆ, ದಲಿತರಿದ್ದಾರೆ. ಅವ್ರ ಬದುಕು ಇನ್ನೂ ಕೂಡ ಅತಂತ್ರವಾಗಿದೆ, ಇನ್ನೂ ಕೂಡ ಅವರಿಗೆ ಹಕ್ಕುಪತ್ರ ಸಿಕ್ಲಿಲ್ಲ.
ಎಲ್ಲ ಎಲ್ಲ ಸರ್, ಎಲ್ಲ ಇಲ್ಲ ಇಲ್ಲ, ಇದು ತಪ್ಪು ಕಲ್ಪನೆಯಲ್ಲಿ ಜೀವಿಸುವಂತಹ ವ್ಯಕ್ತಿಗಳಲ್ಲ ನಾವು.
ತಪ್ಪು ಕಲ್ಪನೆ ನಿಮ್ದು, ನೀವು ಅದನ್ನು ತಿಳ್ಕೊಳ್ಳಿ ಫಸ್ಟ್.
ನೀವು ಅಂತಹ ಜೀವನವನ್ನು ನಡೆಸ್ತಾ ಇದ್ರಿ ಅಂತ ಅನಿಸ್ತಾ ಇದೆ.
ದೇಶವನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನೀವು ದೇಶವನ್ನ ತಪ್ಪು ಅರ್ಥ ಮಾಡ್ಕೊಳ್ದೆ ನೀವು ಏನೇನೋ ಮಾತಾಡ್ಕೊಂಡು ಸುಮ್ಮನೆ ಮಿಸ್ಗೈಡ್ ಮಾಡಬೇಡಿ ಎಲ್ಲರಿಗೂ.
ಯಾಕೆಂದ್ರೆ ನಿಮ್ಮ ಆಲೋಚನೆ ಏನಿದೆ, ಆಲೋಚನೆ ಸರಿ ಇಲ್ಲ ಸರ್. ನೀವು ವಿಷ ಬೀಜವನ್ನು ಬಿತ್ತುವ ಕೆಲಸ ಮಾಡ್ತಾ ಇದ್ರಿ ಈ ಸಮಾಜದಲ್ಲಿ. ನಾನು ಖಂಡಿತವಾಗಿ ನೇರ ನೇರವಾಗಿ ಹೇಳ್ತಾ ಇದ್ದೀನಿ, ವಿಷ ಬೀಜವನ್ನು ಬಿತ್ತುವಂಥ ಕೆಲಸ ಮಾಡ್ತಾ ಇದ್ರಿ. ಯಾಕೆಂತ ಹೇಳಿದ್ರೆ ಎಲ್ಲವೂ ಸರಿ ಇದೆ, ಸರಿಯಾಗಿ ಹೋಗ್ತಾ ಇದೆ. ಜನರ ದಾರಿ ತಪ್ಪಿಸುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ದಾರೆ ಅದೇ ಕೆಲಸವನ್ನು ನೀವು ಕೂಡ ಮಾಡ್ತಾ ಇದ್ರಿ. ಇಂತಹ ಮಾತುಗಳಿಂದನೇ ಯುವಕರು ದಾರಿ ತಪ್ಪಿ ಊರು ಬಿಟ್ಟು ಕಾಡಿಗೆ ಸೇರಿ ಬಂದೂಕಿಡುವಂಥ ಕೆಲಸ ಆಗ್ತಾ ಇದೆ ಇವಾಗ. ಹಿರಿಯ ಪತ್ರಕರ್ತ, ಸಾಮಾಜಿಕ ಹೋರಾಟಗಾರ ಅನ್ನುವಂತಹ ಮಾತನ್ನು ಹೇಳ್ತಾ ಕರೆ ಸಂಪರ್ಕ ಕಡಿತಗೊಂಡಿದೆ ಅಂತ ಅನಿಸ್ತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.